ದಲಿತ ಅನ್ನೋ ಕಾರಣಕ್ಕೆ ಮೇಲ್ಜಾತಿಯವರು ಲೋಟದಲ್ಲಿ ನೀರು ಕೊಡ್ತಾ ಇರಲಿಲ್ಲ, ನಮ್ಮ ಕೈಗೆ ನೀರನ್ನ ಸುರಿತಾ ಇದ್ರು ಅಂತ ಹೇಳೋ ಪೂಲಾ ಆಂಥೋನಿ. ಸಾಕಷ್ಟು ಏಳು ಬೀಳುಗಳ ಹಾದಿ ದಾಟಿ ಬಂದವರು ಪೂಲಾ ಆಂಥೋನಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಭಾರತದ ಕ್ಯಾಥೋಲಿಕ್ ಬಿಷಪ್ಗಳ ಸಮ್ಮೇಳನದ ಅಂದರೆ ಸಿಬಿಸಿಐ ಅಧ್ಯಕ್ಷರಾಗಿ ಕಾರ್ಡಿನಲ್ ಪೂಲಾ ಆಂಥೋನಿ ಆಯ್ಕೆಯಾಗಿದ್ದಾರೆ. ಹೈದರಾಬಾದ್ನ archbishop cardinal Poola Pope Francis ಅವರ ಮರಣದ ನಂತರ ಮುಂದಿನ ಮುಖ್ಯಸ್ಥರನ್ನ ಆಯ್ಕೆ ಮಾಡೋ ಅವಕಾಶವನ್ನ ಪಡೆದ ನಾಲ್ಕು ಕಾರ್ಡಿನಲ್ಗಳಲ್ಲಿ ಒಬ್ಬರಾಗಿದ್ದವರು. ಹಾಗೇನೆ ಮೊದಲ ಭಾರತೀಯ ದಲಿತ ಕಾರ್ಡಿನಲ್, ಇದೀಗ ಸಿಬಿಸಿಐ ಮೊದಲ ದಲಿತ ಅಧ್ಯಕ್ಷರಾಗಿ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಫೆಬ್ರವರಿ ಏಳರಂದು ಬೆಂಗಳೂರಿನಲ್ಲಿ ನಡೆದ ಸಿಬಿಸಿಐನ ಸಾಮಾನ್ಯ ಸಭೆಯಲ್ಲಿ ಚುನಾವಣೆ ನಡೆದಿದೆ. ಅರವತ್ನಾಲ್ಕು ವರ್ಷದ ಪೂಲಾ ಆಂಥೋನಿ ಅವರನ್ನ ಸಿಬಿಸಿಐನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಇದು ಭಾರತದ ಸುಮಾರು ಎರಡು ಕೋಟಿ ಕ್ಯಾಥೋಲಿಕರಿಗೆ ಐತಿಹಾಸಿಕ ಕ್ಷಣ ಅಂತ ಸಿಬಿಸಿಐ ಹೇಳ್ಕೊಂಡಿದೆ. ಆಂಥೋನಿ ಅಧಿಕಾರಾವಧಿ ಎರಡು ವರ್ಷಗಳಾಗಿದೆ. ಅಸ್ಪೃಶ್ಯ ಎನಿಸಿಕೊಂಡಿದ್ದಾಗಿನಿಂದ ರೋಮನ್ ಕ್ಯಾಥೋಲಿಕ್ ಚರ್ಚ್ನಲ್ಲಿ ಪೋಪ್ಗೆ ಸಲಹೆ ನೀಡೋ ಮತ್ತು ಅವರ ನಂತರದ ಉನ್ನತ ಸ್ಥಾನದಲ್ಲಿರೋ ಪ್ರಮುಖ ಧರ್ಮಗುರು ಕಾರ್ಡಿನಲ್ ಆಗುವವರೆಗೆ ಸಾಕಷ್ಟು ಏಳು ಬೀಳುಗಳ ಹಾದಿಯನ್ನ ದಾಟಿ ಬಂದವರು ಪೂಲಾ ಆಂಥೋನಿ. ಈಗ ದೇಶದ ಕ್ಯಾಥೋಲಿಕ್ ಚರ್ಚ್ನ ಸರ್ವೋಚ್ಚ ಸಂಸ್ಥೆಯ ಮುಖ್ಯಸ್ಥರಾದ ಮೊದಲ ದಲಿತ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಪೂಲಾ ಆಂಥೋನಿ ನಡೆದು ಬಂದ ಹಾದಿ ತಿಳಿಯೋಣ. ಪೂಲಾ ಆಂಥೋನಿ ಯಾರು? ಆಂಥೋನಿ ಪೂಲಾ ಕ್ಯಾಥೋಲಿಕ್ ಚರ್ಚ್ನ ಭಾರತೀಯ ಧರ್ಮಗುರುಗಳು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಹೈದರಾಬಾದ್ನ ಮೆಟ್ರೋಪಾಲಿಟನ್ ಆರ್ಚ್ ಬಿಷಪ್ ಆಗಿದ್ರು. ಎರಡ್ ಸಾವಿರದ ಎಂಟರಿಂದ ಇಪ್ಪತ್ತರವರೆಗೆ ಕರ್ನೂಲ್ನ ಬಿಷಪ್ ಆಗಿದ್ರು. ಬಿಷಪ್ ಆಗೋ ಮೊದಲು ಅವರು ಕಡಪ್ ಡಯಾಸಿಸ್ ಪಾದ್ರಿಯಾಗಿ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲಿ ವ್ಯಾಟಿಕನ್ನಲ್ಲಿ ನಡೆದ ಕಾನ್ಸಿಸ್ಟರಿಯಲ್ಲಿ ಪೋಪ್ ಫ್ರಾನ್ಸಿಸ್ ಅವರು ಪೂಲಾ ಅವರಿಗೆ ಕಾರ್ಡಿನಲ್ ಆಗಿ ಬಡ್ತಿಯನ್ನ ನೀಡಿದ್ರು. ಈ ಮೂಲಕ ಪೂಲಾ ಕಾರ್ಡಿನಲ್ ಆಗಿ ಆಯ್ಕೆಯಾದ ಮೊದಲ ದಲಿತ ಮತ್ತು ಮೊದಲ ತೆಲುಗು ಭಾಷಿಕ ಅಂತ ಅನ್ಸ್ಕೊಂಡಿದ್ದಾರೆ. ಅಸ್ಪೃಶ್ಯತೆಯಿಂದ ಕಾರ್ಡಿನಲ್ ವರೆಗೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಹೈದರಾಬಾದ್ನ ಕರ್ನೂಲ ಡಯಾಸಿಸ್ನ ಪೂಲೂರಿನಲ್ಲಿ ಭಾರತದ ಕ್ಯಾಥೋಲಿಕ್ನ ಸುಮಾರು ಮೂರನೇ ಎರಡರಷ್ಟು ಭಾಗ ಇರೋ ದಲಿತ ಕುಟುಂಬಕ್ಕೆ ಸೇರಿದ ಪೂಲಾ ಚಿನ್ನ ಆಂಥೋನಿ ಮತ್ತು ಆರೋಗ್ಯಮ್ಮ ದಂಪತಿಗಳಿಗೆ ಜನಿಸಿದವರು ಪೂಲಾ. ಎಪ್ಪತ್ತು ವರ್ಷಗಳ ಹಿಂದೆ ಸಂವಿಧಾನ ಜಾತಿ ಆಧಾರಿತ ತಾರತಮ್ಯವನ್ನ ನಿಷೇಧ ಮಾಡಿದ್ರು ದಲಿತ ಸಮುದಾಯ ದಬ್ಬಾಳಿಕೆಗೆ ಒಳಗಾಗ್ತಾನೆ ಬಂದಿದ್ದಾರೆ. ಎಂದಿಗೂ ದಲಿತ ಸಮುದಾಯಕ್ಕೆ ಹಲವಾರು ಸವಾಲುಗಳು ಎದುರಾಗ್ತಾನೆ ಇದೆ. ಹಾಗಿದ್ದಾಗ ಪೂಲಾ ಅವರ ಶೈಕ್ಷಣಿಕ ಜೀವನವೂ ಕೂಡ ಸಂಕಷ್ಟದಿಂದಾನೇ ನಡೆದಿತ್ತು. ಆರ್ಥಿಕ ಸಮಸ್ಯೆಯಿಂದಾಗಿ ಎಂಟನೇ ತರಗತಿಯ ನಂತರ ಪೂಲಾ ಅವರಿಗೆ ಮನೆಯಿಂದ ಶಿಕ್ಷಣಕ್ಕೆ ಬೆಂಬಲ ಸಿಗಲಿಲ್ಲ. ಶಾಲೆ ತೊರೆದು ಮನೆಯಲ್ಲಿನೇ ಇರಬೇಕಾದ ಸ್ಥಿತಿ ಅವ್ರಿಗುಂಟಾಗಿತ್ತು. ಆದ್ರೆ ಒಂದು ಬೇಸಿಗೆ ಶಿಬಿರ ಅವರ ಶಿಕ್ಷಣ ಜೀವನವನ್ನೇ ಬದಲಾಯಿಸಿತು.
ಡಚ್ ಮಿಷನರಿಗಳು ಪೂಲಾ ಅವರಿಗೆ ಶಿಕ್ಷಣದ ಮೇಲೆ ಇರೋ ಆಸಕ್ತಿಯನ್ನ ಗುರುತಿಸಿ ಮುಂದಿನ ಶಿಕ್ಷಣಕ್ಕೆ ಹಣಕಾಸು ಸಹಾಯ ಮಾಡಿದ್ರು. ತಮ್ಮ ಈ ಸಂಕಷ್ಟದ ಬದುಕನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವ್ಯಾಟಿಕನ್ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಪೂಲಾ ಅವರು ಬಿಚ್ಚಿಟ್ಟಿದ್ದಾರೆ. ದಲಿತ ಅನ್ನೋ ಕಾರಣಕ್ಕೆ ಮೇಲ್ಜಾತಿಯವರು ಲೋಟದಲ್ಲಿ ನೀರನ್ನ ಕೊಡ್ತಾ ಇರಲಿಲ್ಲ, ನಮ್ಮ ಕೈಗೆ ನೀರು ಸುರಿತಾ ಇದ್ರು ಅಂತ ಹೇಳಿದ್ರು. ಪೂಲಾ ಅವರು ಹೇಳುವಂತೆ ಅವರು ಒಂಬತ್ತನೇ ತರಗತಿಯನ್ನ ತಲುಪಿದಾಗ ಮಿಷನರಿ ಪಾದ್ರಿ ಫಾದರ್ ಬಾನ್ ಅವರನ್ನ ಸೆಮಿನರಿಗೆ ಸೇರಿಸಿದ್ರು. ಹಾಗಾಗಿ ಪೂಲಾ ಅವರಿಗೆ ಕರ್ನೂಲ್ ಸೆಮಿನರಿಯಿಂದ ಒಂಬತ್ತು ಮತ್ತು ಹತ್ತನೇ ತರಗತಿಗಳನ್ನ ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಯಿತು. ಅದಾದ ಬಳಿಕ ಪೂಲಾ ಪಾದ್ರಿಯಾಗಿ ಬಳಿಕ ಶಿಕ್ಷಣವನ್ನ ಪಡೆಯೋದಕ್ಕೆ ಬಯಸಿದ್ರು. ಹಾಗಾಗಿ ಆಂಧ್ರ ಪ್ರದೇಶದ ಎಸ್ ಟಿ ಬಿ ಸಿ ಕಾಲೇಜಿನಲ್ಲಿ ಬಿ ಕಾಂ ಪದವಿಯನ್ನ ಪಡೆದ್ರು. ತನ್ನ ಪದವಿ ಶಿಕ್ಷಣದ ಮೂರು ವರ್ಷಗಳು ಸುಲಭ ಆಗಿರಲಿಲ್ಲ. ಆಹಾರ ಮತ್ತು ಕೊಠಡಿ ಬಾಡಿಗೆಗೆ ಹಣವನ್ನ ಹೊಂದಿಸೋದು ದೊಡ್ಡ ಸವಾಲಾಗಿತ್ತು. ಹಾಗಾಗಿ ನಾನು ಮೂರು ವರ್ಷಗಳ ಕಾಲ ಉಪಹಾರ ಸೇವಿಸುವುದನ್ನೇ ಬಿಟ್ಟಿದ್ದೆ. ನನ್ನ ಪದವಿ ಮುಗಿದ ನಂತರ ನನ್ನ ಆಧ್ಯಾತ್ಮಿಕ ಗುರು ಫಾದರ್ ಆಲ್ಬರ್ಟ್ ವೇಗಾಸ್ ನನ್ನ ಬದುಕಿನ ಪ್ರಮುಖ ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ನನಗೆ ಪ್ರೋತ್ಸಾಹವನ್ನ ನೀಡಿದ್ರು. ನಾನು ಈಗ ಇರೋದು ನನ್ನ ಅಧ್ಯಯನ ಮತ್ತು ಶಿಕ್ಷಣಕ್ಕೆ ಸಾಕಷ್ಟು ಹಣ ಇಲ್ಲದೇ ಇದ್ದಾಗ ನನಗೆ ಸಹಾಯ ಮಾಡಿದ ಅನೇಕ ಮಿಷನರಿಗಳ ಸಹಾಯದಿಂದಾಗಿ. ಹಾಗಾಗಿ ಬಡವರಿಗೆ ಸೇವೆಯನ್ನ ಸಲ್ಲಿಸೋದಕ್ಕೆ ನಾನು ಅವರಂತೆ ಪಾದ್ರಿ ಆಗೋದಕ್ಕೆ ಬಯಸಿದೆ ಅನ್ನೋ ಪೂಲಾ ಅವರು ಕಡಪ ಮೈನರಿ ಸೆಮಿನರಿಯಲ್ಲಿ ಡಯೋಸಿಸ್ನ ಸೆಮಿನರಿ ವಿದ್ಯಾರ್ಥಿಯಾಗಿದ್ದವರು. ಪೂಲಾ ಅಧ್ಯಯನದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರ ಫೆಬ್ರವರಿ ಇಪ್ಪತ್ತರಂದು ಪಾದ್ರಿಯಾಗಿ ನೇಮಕಗೊಂಡರು. ಕಾರ್ಡಿನಲ್ ಹುದ್ದೆಗೆ ಏರೋ ಮುನ್ನ ಪೂಲಾ ವಿವಿಧ ಸಾಮಾಜಿಕ ಸೇವಾ ಸಂಸ್ಥೆಗಳಲ್ಲಿ, ವಿಶೇಷವಾಗಿ Christian Foundation for Children and ಏಜಿಂಗ್ನಲ್ಲಿ ಸಕ್ರಿಯವಾಗಿ ಅವರನ್ನು ತೊಡಗಿಸಿಕೊಂಡಿದ್ರು. ಈ ಸಂಸ್ಥೆ ಮೂಲಕ ಮಕ್ಕಳು ಮತ್ತು ವೃದ್ಧರಿಗೆ, ವಿಶೇಷವಾಗಿ ಬಡವರಿಗೆ ಸಹಾಯ ಮಾಡಿದವರು ಪೂಲಾ. ಪೂಲಾ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ತೊಂಬತ್ಮೂರರವರೆಗೆ ಸೆಂಟ್ ಮೇರೀಸ್ ಕ್ಯಾಥೆಡ್ರಲ್ನ ಪ್ಯಾರಿಶ್ ವಿಕಾರ್ ಆಗಿದ್ರು. ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ತೊಂಬತ್ನಾಲ್ಕರವರೆಗೆ ಆಮಗಂಪಲಿಯಲ್ಲಿ ಪ್ಯಾರಿಶ್ ವಿಕಾರ್ ಆಗಿದ್ರು. ತೊಂಬತ್ನಾಲ್ಕರಿಂದ ತೊಂಬತ್ತೈದರವರೆಗೆ ಟೇಕೂರ್ಪೇಟೆಯಲ್ಲಿ ಪಾದ್ರಿಯಾಗಿದ್ರು. ತೊಂಬತ್ತೈದರಿಂದ ಎರಡು ಸಾವಿರವರೆಗೆ ಬದ್ವೇಲ್ನಲ್ಲಿ ಪಾದ್ರಿಯಾಗಿದ್ರು. ಎರಡು ಸಾವಿರದಿಂದ ಎರಡು ಸಾವಿರದ ಒಂದರವರೆಗೆ ವೀರಪಲ್ಲಿಯಲ್ಲಿ ಪಾದ್ರಿಯಾಗಿದ್ರು. ಈ ನಡುವೆ ಹೆಲ್ತ್ ಪಾಸ್ಟೋರಲ್ ಕೇರ್ ಸ್ನಾತಕೋತ್ತರ ಪದವಿಯ ಅಧ್ಯಯನ ಮಾಡಿದ್ದಾರೆ. ಚಿಕಾಗೋದ ಲೊಯಾಲೋ ವಿಶ್ವವಿದ್ಯಾಲಯದಲ್ಲಿ ದೇವತಾಶಾಸ್ತ್ರದಲ್ಲಿ ಕೋರ್ಸ್ಗಳನ್ನು ಮಾಡಿದ್ದಾರೆ. ಚಿಕಾಗೋದ ಆರ್ಚ್ ಡಯೋಸಿಸ್ನಲ್ಲಿರೋ ಸೆಂಟ್ ಜಿನಿವೀವ್ ಚರ್ಚ್ನಲ್ಲಿಯೂ ಕೂಡ ಕೆಲಸ ಮಾಡಿದ ಅನುಭವ ಪೂಲಾ ಅವರಿಗಿದೆ. ಕಡಪ ಡಯಾಸಿಸ್ಗೆ ಹಿಂದಿರುಗಿದ ಪೂಲಾ ಎರಡ್ ಸಾವಿರದ ನಾಲ್ಕರಿಂದ ಎಂಟರವರೆಗೆ ಮಕ್ಕಳು ಮತ್ತು ವೃದ್ಧರಿಗಾಗಿ ಇರೋ ಕ್ರಿಶ್ಚಿಯನ್ ಫೌಂಡೇಶನ್ ನಿರ್ದೇಶಕರಾಗಿದ್ರು. ಹಾಗೇನೆ ಡಯೋಸಿಸ್ನ ಸಲಹೆಗಾರ, ಶಿಕ್ಷಣ ಕಾರ್ಯದರ್ಶಿ, ಡಯೋಸಿಸ್ನ ಶಾಲೆಗಳ ಉಪ ಆಡಳಿತಾಧಿಕಾರಿ ಮತ್ತು ಪ್ರಾಯೋಜಕತ್ವ ಕಾರ್ಯಕ್ರಮದ ಸಂಯೋಜಕರಾಗಿದ್ರು. ಎರಡ್ ಸಾವಿರದ ಎಂಟರ ಫೆಬ್ರವರಿಯಲ್ಲಿ ಪೋಸ್ಟ್ ಬೆನೆಡಿಕ್ಟ್ ಎಕ್ಸ್ ವಿ I Poola ಅವರನ್ನ ಕರ್ನೂಲ್ ಬಿಷಪ್ ಆಗಿ ನೇಮಕ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ದಿವಂಗತ ಪೋಪ್ ಫ್ರಾನ್ಸಿಸ್ ಅವರು ಹೈದರಾಬಾದ್ನ ಆರ್ಚ್ ಬಿಷಪ್ ಆಗಿ ನೇಮಿಸಿದ್ರು. ಹಾಗೇನೆ ಇಪ್ಪತ್ತೊಂದರ ಜನವರಿ ಮೂರರಿಂದ ಆರ್ಚ್ ಬಿಷಪ್ ಆಗಿ ಸೇವೆಯನ್ನ ಸಲ್ಲಿಸೋದಕ್ಕೆ ಆರಂಭ ಮಾಡಿದ್ರು. ಇಪ್ಪತ್ತೆರಡರ ಆಗಸ್ಟ್ ಇಪ್ಪತ್ತೇಳರಂದು ಪೂಲಾ ಅವರನ್ನ ಪೋಪ್ ಫ್ರಾನ್ಸಿಸ್ ಕಾರ್ಡಿನಲ್ ಪಾದ್ರಿಯಾಗಿ ನೇಮಕ ಮಾಡಿದ್ರು. ಇದೀಗ ಸಿಬಿಸಿಐ ಮೊದಲ ದಲಿತ ಅಧ್ಯಕ್ಷರಾಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.